ಓಂ ಶಾಂತಿ. ಶಿವಬಾಬಾ ಅವರಿಂದ ಇಂದು ರಾತ್ರಿಯ ದೈವಿಕ ಗೃಹಕಾರ್ಯ ತುಂಬಾ ಸರಳವಾಗಿದೆ, ಆದರೆ ಬಹಳ ಶಕ್ತಿಶಾಲಿಯಾಗಿದೆ. ನೀವು ಮಲಗುವ ಮೊದಲು ನಿಮ್ಮನ್ನು ಕೇಳಿಕೊಳ್ಳಿ, ನಾನು ಇಂದು ಯಾರಿಗಾದರೂ ದುಃಖವನ್ನುಂಟು ಮಾಡಿದ್ದೇನೆ? ನಾನು ಎಷ್ಟು ಸಮಯ ಬಾಬಾರನ್ನು ನೆನಪಿಸಿಕೊಂಡೆ? ಬಾಬಾ ಹೇಳುತ್ತಾರೆ, ನಿಮ್ಮ ಚಾರ್ಟ್ ಅನ್ನು ಪ್ರತಿದಿನ ಪರಿಶೀಲಿಸಿ. ಈ ಪ್ರಾಮಾಣಿಕ ಪರಿಶೀಲನೆಯು ನಿಮಗೆ ವೇಗವಾಗಿ ಮುಂದುವರಿಯಲು ಸಹಾಯ ಮಾಡುತ್ತದೆ. ನೆನಪಿಡಿ, ಈ ಸಂಗಮ ಯುಗದ ಸಮಯವು ವಜ್ರಗಳಿಗಿಂತ ಹೆಚ್ಚು ಮೌಲ್ಯಯುತವಾಗಿದೆ. ಪ್ರತಿ ಸೆಕೆಂಡ್ 1 ಲಕ್ಷ ಮೌಲ್ಯದ್ದಾಗಿದೆ. ಒಂದನ್ನು ಸಹ ವ್ಯರ್ಥ ಮಾಡಬೇಡಿ. ಈ ಜಗತ್ತಿನಲ್ಲಿ ವಾಸಿಸುತ್ತಿರುವಾಗಲೂ ನಿಮ್ಮ ಮೂರನೇ ಕಣ್ಣನ್ನು ತೆರೆದಿಡಿ ಮತ್ತು ನಿಮ್ಮ ಬುದ್ಧಿಶಕ್ತಿಯನ್ನು ತಂದೆಯೊಂದಿಗೆ ಸಂಪರ್ಕದಲ್ಲಿಡಿ. ಇಂದು ರಾತ್ರಿ ಒಂದು ಕ್ಷಣ ತೆಗೆದುಕೊಳ್ಳಿ. ನಿಮ್ಮ ಚಾರ್ಟ್ ಬರೆಯಿರಿ. ನಿಮ್ಮ ಹೃದಯದೊಂದಿಗೆ ಮಾತನಾಡಿ ಮತ್ತು ನೆನಪಿನಲ್ಲಿ ಮೃದುವಾಗಿ ಪುನರಾವರ್ತಿಸಿ. ಬಾಬಾ, ನಾನು ನಿಮ್ಮವನು. ನಾನು ಮನೆಗೆ ಹಿಂತಿರುಗುತ್ತಿದ್ದೇನೆ. ನೀವು ಸ್ವದರ್ಶನ ಚಕ್ರಧಾರಿ ಸ್ಥಿತಿಯಲ್ಲಿ ಇರುತ್ತಾ ಇಂದು ಏನು ಅನುಭವಿಸಿದ್ದೀರಿ? ಈ ಸ್ಮೃತಿಯಿಂದ ನಿಮ್ಮ ಮನೋಭಾವ, ದೃಷ್ಟಿ ಮತ್ತು ನಡವಳಿಕೆಯಲ್ಲಿ ಯಾವ ಬದಲಾವಣೆ ಕಂಡುಬಂದಿದೆ? ನೀವು ಸ್ವದರ್ಶನ ಚಕ್ರಧಾರಿ ಸ್ಥಿತಿಯ ಆಂತರಿಕ ಅನುಭವವನ್ನು ಪಡೆದುಕೊಳ್ಳಲು ದಯವಿಟ್ಟು ಹಿಂದಿನ ಸ್ವದರ್ಶನ ಚಕ್ರ ಅನುಭವದ ವಿಡಿಯೋವನ್ನು ಕೇಳಿ. ಇದು ನಿಮ್ಮ ದೈವಿಕ ಗೃಹಕಾರ್ಯ. ಓಂ ಶಾಂತಿ.